ಮಂಡ್ಯದಲ್ಲಿ ಎಚ್ಡಿಕೆ ಲೋಕಸಭೆ ಸ್ಪರ್ಧಿ, ಬಂಡಾಯ ಶಮನಕ್ಕೆ ನಾರಾಯಣಗೌಡರ ಭೇಟಿ, ನನ್ನ ಗೆಲುವಿಗೆ ಸಹಕಾರ ಕೊಡಿ ಎಂದು ಕುಮಾರಸ್ವಾಮಿ ಮನವಿ. ಮಂಡ್ಯದಲ್ಲಿ ಎಚ್ಡಿಕೆ ಸ್ಪರ್ಧಿ ಆಗ್ತಿದ್ದಂತೆ ಕೈ ಅಲರ್ಟ್, ಕಾಂಗ್ರೆಸ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸಪೋರ್ಟ್, ಮೋದಿ ಗೆದ್ರೆ ರೈತ ಕುಲ ನಾಶವಾಗುತ್ತೆ ಎಂದು ಕಿಡಿ. ಬಂಡಾಯ ಶಮನಕ್ಕೆ ಫೀಲ್ಡ್ಗಿಳಿದ ರಾಜಾ ಹುಲಿ, ಬೆಳಗಾವಿ ಬೀದರ್ ನಾಯಕರ ಮನ ಒಲಿಕೆಗೆ ಯತ್ನ, ದಾವಣಗೆರೆ ಅತೃಪ್ತರ ಜೊತೆಗೆ ಲಂಚ್ ಮೀಟಿಂಗ್. ನಾಳೆಯಿಂದ ಮೊದಲ ಹಂತದ ನಾಮಪತ್ರ ಸಲ್ಲಿಕೆ ಆರಂಭ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಏಪ್ರಿಲ್ ಇಪ್ಪತ್ತಾರಕ್ಕೆ ಮತದಾನ. ಏಪ್ರಿಲ್ ಎಂಟರಂದು ಉಮೇದುವಾರಿಕೆ ವಾಪಸ್ಗೆ ಕಡೆಯ ದಿನ. ಚೆನ್ನೈ ಗುಜರಾತ್ ತಂಡಗಳ ಐಪಿಎಲ್ ಕಾಳಗ, ದುಬೆ ಗಾಯಕ್ವಾಡ್ ರಚಿನ್ ರೋಚಕ ಆಟ, ಅರವತ್ಮೂರು ರನ್ಗಳ ಭಾರೀ ಅಂತರದಿಂದ ಗೆದ್ದು ಬೀಗಿದ ಸಿಎಸ್ಕೆ.